Hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ವಿಡಿಯೋ ಒಂದೊಂಥರ ಇನ್ಸ್ಪಿರೇಷನ್ ವಿಡಿಯೋ ಆಗಿರುತ್ತೆ. ಅಂದರೆ ನನ್ನ ಬಗ್ಗೆ ನಾನು ಯೂಟ್ಯೂಬಿಂದ ಏನೆಲ್ಲ ಕಲಿತೆ, ಹೇಗೆ ಶುರು ಮಾಡಿದೆ ಅನ್ನೋಂತಹ ಸ್ವಲ್ಪ ವಿಚಾರವನ್ನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಈ ಒಂದು ಯೂಟ್ಯೂಬ್ ಬಗ್ಗೆ ವಿಡಿಯೋಗಳನ್ನು ನಾನು ಮಾಡಿ ಹಾಕಿದ್ದೀನಿ. ಸೊ ರೀಸೆಂಟಾಗಿ ಕೆಲವೊಂದು ವೀಡಿಯೋಸ್ ಹಾಕ್ತಾ ಇದ್ದೀನಿ. ಶಾರ್ಟ್ಸ್ಗಳಾಗಿರ್ಬೋದು, ಅದರಲ್ಲಿ ಒಂದು ಮೋಟಿವೇಶ್ನಲ್ ಥಾಟ್ಸ್ ಆಗಿರ್ಬೋದು, ಅದನ್ನು ನಾನು ಹಾಕ್ತಾ ಇದ್ದೀನಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you so much ಎಲ್ರಿಗೂ ಕೂಡ. ಸೊ ಯೂಟ್ಯೂಬಿಂದ ನಾನು ಸಾಕಷ್ಟು ಕಲ್ತಿದ್ದೀನಿ, ಅವಮಾನಗಳನ್ನು ಕೂಡ ಫೇಸ್ ಮಾಡಿದ್ದೀನಿ, ಅತ್ತಿದ್ದೀನಿ, ಕಣ್ಣೀರು ಹಾಕಿದ್ದೀನಿ, ಸ್ಟಾಪ್ ಮಾಡೇ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ನಡೆದಿರುವಂಥದ್ದು ಇದೆ. ಸೊ ಯೂಟ್ಯೂಬ್ ಶುರು ಮಾಡಿದಾಗ ನಾನು ಹೇಗಿದ್ದೆ ಅನ್ನುವಂಥದ್ದನ್ನು ನೀವು ನೋಡಬಹುದು, ಓಲ್ಡ್ ವೀಡಿಯೋಸ್ಗಳನ್ನು ನೋಡಬಹುದು. ಸೊ ಎಷ್ಟು ಹೇಗಿದ್ದೆ ಅಂದರೆ, 1 ವರ್ಷದ ಮಗು, I think 1.5 ವರ್ಷದ ಮಗುನ ಹಿಡ್ಕೊಂಡು, 1 ವರ್ಷದ ಮಗುನ ಹಿಡ್ಕೊಂಡು ನಾನು ಯೂಟ್ಯೂಬ್ನ ಶುರು ಮಾಡಿದ್ದು. ಆವಾಗ ಮೊಬೈಲ್ ಆ್ಯಂಗಲನ್ನು ಹೇಗೆ ಹಿಡ್ಕೊಬೇಕು, ಹೀಗೆ ಹಿಡ್ಕೋಬೇಕಾ ಅಥವಾ ಹೀಗೆ ಹಿಡ್ಕೊಬೇಕಾ ಅಂತ ನನಗೆ ವೀಡಿಯೋಸ್ ಮಾಡೋದಕ್ಕೆ ಗೊತ್ತೇ ಇರಲಿಲ್ಲ. ನನಗೆ ತುಂಬ ಇಷ್ಟ ಅಂದರೆ ನಾನು ಆ್ಯಂಕರಿಂಗ್ ಆಗಬೇಕು, ನಾನೇನೋ ಒಂದು ವಾಯ್ಸ್ ಕೊಡಬೇಕು, ವಾಯ್ಸ್ ಓವರ್ ಕೊಡಬೇಕು ಅನ್ನುವಂಥ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಶುರು ಮಾಡಿದ್ದು. ಬಟ್ ಏನು ಮಾಡಬೇಕು ಆ ಟೈಮಲ್ಲಿ ಅನ್ನೋದು ಗೊತ್ತಿರಲಿಲ್ಲ. ಸಣ್ಣ ಮಗುವನ್ನು ಹಿಡ್ಕೊಂಡು ಒಂದು ವಿಡಿಯೋವನ್ನು ನಾನು ಶುರು ಮಾಡಿರುವಂಥದ್ದು. ತುಂಬ ಗ್ಯಾಪ್ ಆಗೋಯ್ತು ನಾನು ಶುರು ಮಾಡಿದ್ದು. ಆಮೇಲೆ ತುಂಬ ಪ್ರಾಬ್ಲಮ್ಸ್ ಯೂಟ್ಯೂಬಲ್ಲಿ ನನ್ನ ಒಂದು ಚಾನಲ್ಗೆ ಶುರುವಾಯಿತು. ಸೊ ಹಾಗಾಗಿ ಇಲ್ಲಿವರೆಗೂ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಏನಾಗಿದೆ ಅಂದರೆ, ವ್ಯೂಸ್ ಆ ಒಂದು ಇವಾಗ 7,000 ಪೀಪಲ್ಸ್ ರೀಚ್ ಆಗಿದೆ ನನ್ನ ಯೂಟ್ಯೂಬ್ ಚಾನಲ್. ತುಂಬ ಖುಷಿ ಆಗುತ್ತೆ, ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಸೊ ಯೂಟ್ಯೂಬ್ ಶುರು ಮಾಡಿದಾಗ ಮೊಬೈಲನ್ನು ಹೇಗೆ ಇಟ್ಕೊಂಡು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಟ್ರೈಪಾಡ್ ಇರಲಿಲ್ಲ. ಸೊ ಟ್ರೈಪಾಡ್ ಇಲ್ಲದೆ ನಾನು ಏನು ವಾಲಿಗೆ ಗಮ್ ಬರುತ್ತಲ್ಲ, ಡಬಲ್ ಸೈಡ್ ಗಮ್ಮನ್ನು ಹಚ್ಕೊಂಡು, ಅಂದರೆ ಅದನ್ನು ಅಂಟಿಸ್ಕೊಂಡು ವಿಡಿಯೋವನ್ನು ಮಾಡ್ತಾ ಇದ್ದೆ. ಸೊ ಯಾರ ಸಪೋರ್ಟ್ ಕೂಡ ಇಲ್ಲದೇ ನಾನೇ ಕಂಟೆಂಟನ್ನು ಕ್ರಿಯೇಟ್ ಮಾಡಿಕೊಂಡು, ಅಥವಾ ಏನೋ ಒಂದು ಬಗ್ಗೆ ವಿಷಯದ ಬಗ್ಗೆ ಹೇಳ್ಕೊಬೇಕು ಅಂದರೆ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಅದನ್ನು ನೋಡಿಕೊಂಡು ಇಲ್ಲಿ ವಿಡಿಯೋವನ್ನು ಹಾಕ್ತಾ ಇದ್ದೆ. ಅಷ್ಟು ಅಷ್ಟು ಏನೂ ಗೊತ್ತಿರಲಿಲ್ಲ ಅವಾಗ. ಎಷ್ಟು ಹೇಗಿದ್ದೆ ಅಂತ ಅಂದರೆ, ನನಗೆ ಇವಾಗ ಆ ವಿಡಿಯೋಸ್ ನೋಡ್ತಾ ಇದ್ರೆ ಅಯ್ಯೋ ಈ ಥರ ನಾನು ವಿಡಿಯೋ ಮಾಡಿ ಹಾಕಿದ್ದೀನಾ ಅನ್ನಿಸ್ತಾ ಇದೆ. ತುಂಬ ಕಲ್ತಿದ್ದೀನಿ ನಾನು, ತುಂಬ ವಿಷಯಗಳ ಬಗ್ಗೆ ಯೂಟ್ಯೂಬಿಂದ ನಾನು ಕಲ್ತಿದ್ದೀನಿ. ಒಂದು ಸಂಬಂಧಕ್ಕೆ ಹೇಗೆ ಬೆಲೆ ಕೊಡಬೇಕು ಅನ್ನುವಂಥ ವಿಷಯವನ್ನ ಕೂಡ ನಾನು ಅರಿತಿದ್ದೀನಿ ಅಂತಲೇ ಹೇಳ್ಬಹುದು ಯೂಟ್ಯೂಬಿಂದ. ಸೊ ಯೂಟ್ಯೂಬ್ ಶುರು ಮಾಡಿರುವಂಥದ್ದು ಒಂದು ನನಗೆ ಗೊತ್ತಿರುವಂಥ ವಿಷಯವನ್ನ ನಾನು 4 ಜನರಿಗೆ ತಿಳಿಸಿ ಹೇಳಬೇಕು. ನಮ್ಮವ್ರು ನನಗೆ ಸಪೋರ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಸೊ 4 ಜನ ಯಾರಾದರೂ ನೋಡಿದ್ರೆ ಸಾಕು ಅನ್ನುವಂತಹ ಒಂದು ದೃಷ್ಟಿಯಿಂದ ನಾನು ಈ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿರುವಂಥದ್ದು. ಸೊ ಯೂಟ್ಯೂಬ್ ಚಾನಲ್ ಶುರು ಮಾಡಿ ತುಂಬ ಟೈಮ್ ಆಗೋಯ್ತು. ಬಟ್ ವೀಡಿಯೋಸು ಅದೇ ಹೇಳ್ದ ಹಾಗೆ ಸ್ವಲ್ಪ ಮಾನಿಟೈಸೇಷನಲ್ಲಿ ಡಿಮಾನಿಟೈಸೇಷನ್ ಆ ಥರ ಎಲ್ಲ ಪ್ರಾಬ್ಲಮ್ಸ್ ಆಗಿ ರೀಕಂಟೆಂಟ್ ಅಂತ ಒಂದು ಏನು ತುಂಬ ಸಮಸ್ಯೆಗಳು ಎದುರಾಯಿತು ನನ್ನ ಚಾನಲ್ಗೆ ಅಂತಲೇ ಹೇಳ್ಬೋದು. ಬೇರೆ ಚಾನಲನ್ನು ಕ್ರಿಯೇಟ್ ಮಾಡಿದ್ದೀನಿ, ಸೊ ಅಲ್ಲಿ ವೀಡಿಯೋಸನ್ನ ಹಾಕೋದಕ್ಕೆ ಆಗ್ತಾ ಇಲ್ಲ.
ಆದರೂ ಇಲ್ಲೇ ಶುರು ಮಾಡೋಣ, ಇಲ್ಲೇ ಸ್ಟಾರ್ಟ್ ಮಾಡೋಣ, ಇಲ್ಲಿಂದನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಒಂದು ಕಾನ್ಫಿಡೆನ್ಸಿಂದ ನಿಮ್ಮೆಲ್ಲರೂ ಸಪೋರ್ಟ್ ಮಾಡ್ತಾರೆ, ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ನುವಂಥ ಒಂದು ಕಾನ್ಫಿಡೆನ್ಸಿಂದ ಇವಾಗ ವೀಡಿಯೋಸನ್ನು ರೆಗ್ಯುಲರ್ ಆಗಿಲ್ಲ ಅಂದರೂ 2 ಡೇಸ್ ಬಿಟ್ಟಾದರೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ತುಂಬ ಒಂದು ಒಂದು ಏನೋ ಒಂದು ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ ಅಂದಾಗ ಅದನ್ನು ನಾನು ಏನು ಮಾಡ್ತೀನಿ, ಇವಾಗ ಏನೇ ಒಂದು ಟ್ಯಾಬ್ಲೆಟ್ಸ್ ಆಗಿರಬಹುದು ಅಥವಾ ಏನೇ ಒಂದು ಮೆಡಿಸಿನ್ಸ್ನ ತೊಗೊಂಡು ಬಂದರೆ ಅದರಲ್ಲಿ ಏನು ಯೂಸಸ್ ಇದೆ, ಅದರಲ್ಲಿ ಏನು ಸೈಡ್ ಎಫೆಕ್ಟ್ಸ್ ಇದೆ ಅನ್ನುವಂಥದ್ದನ್ನು ಒಂದು ಯೂಟ್ಯೂಬಲ್ಲಿ ಹಾಕಿ ನೋಡ್ತೀನಿ, ಇಲ್ಲ ಅಂತಂದರೆ ಗೂಗಲಲ್ಲಿ ಹಾಕಿ ನೋಡ್ತೀನಿ. ಸೊ ಅಂದರೆ ಒಂದು ಹೋಮ್ ರೆಮಿಡಿ ಮಾಡ್ಕೊಬೇಕು ಅಥವಾ ನನ್ನನ್ನು ನಾನು ಸ್ಟ್ರಾಂಗ್ ಮಾಡ್ಕೊಬೇಕು ಅಂತ ಅಂದರೆ ತುಂಬ ಯೂಟ್ಯೂಬಿಂದ ಕಲ್ತೀನಿ. ಯೂಟ್ಯೂಬ್ ಶುರು ಮಾಡಿದ್ಮೇಲೆ ನನಗೆ ಅನಿಸಿರುವಂಥದ್ದನ್ನು ನಾನು ತುಂಬ ಹೇಳಿದ್ದೀನಿ, ಮನಸ್ಸು ಬಿಚ್ಚಿ ಮಾತಾಡಿದ್ದೀನಿ. ಪರ್ಸ್ನಲ್ ಲೈಫ್ ಬಗ್ಗೆ ಹೇಳದೇ ಇರಬಹುದು, ಅದು ಪರ್ಸ್ನಲ್ ಲೈಫ್ ಬಗ್ಗೆ ಅವ್ರವ್ರಿಗೆ ಇರುತ್ತಲ್ವಾ, ಹೇಳ್ಕೊಬಾರ್ದು ಅಂತ. ಸೊ ಹಾಗಾಗಿ ಹೇಳಿಲ್ಲ. ಹಸ್ಬೆಂಡ್ ಬಗ್ಗೆನೂ ಹೇಳ್ದಿರ್ಬೋದು, because ಅವರು ಮೀಡಿಯಾದಲ್ಲಿ ವರ್ಕ್ ಮಾಡೋದ್ರಿಂದ ನಾನು ಅವ್ರ ಬಗ್ಗೆ ಜಾಸ್ತಿಯಾಗಿ ಹೇಳ್ತಾ ಇಲ್ಲ, ತೋರಿಸ್ತಾ ಇಲ್ಲ. ಸೊ ಅವ್ರವ್ರದ್ದೇ ಇರುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ವೀಡಿಯೋದಲ್ಲಿ ಅವ್ರನ್ನ ತರ್ತಾ ಇಲ್ಲ. ನನಗೇನು ಅನಿಸುತ್ತೆ, ನನಗೆ ಏನು ಮಾತಾಡಬೇಕು ಅಂತ ಅನಿಸುತ್ತೆ ಅದನ್ನು ನಾನು ಮಾತಾಡ್ತೀನಿ. ನನಗೇನು ಗೊತ್ತಿದೆ, ಹೋಮ್ ರೆಮಿಡಿಗಳಾಗಿರ್ಬೋದು ಅಥವಾ ಏನೇ ಒಂದು beauty tips ಆಗಿರ್ಬೋದು, ಬೇಸಿಕ್ ಮೇಕಪ್ಗಳನ್ನು ನಾನು ಮಾಡ್ತಾ ಇರ್ತೀನಿ, ಅದನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ತುಂಬ ಕಲ್ತಿದ್ದೀನಿ ಯೂಟ್ಯೂಬಿಂದ ನಾನು ಮೇಕಪ್ನ ಹೇಗೆ ಮಾಡೋದು, ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೇಕು. ಹೋಗ್ತಾ ಹೋಗ್ತಾ ಬೇರೆಯವರ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ಗಳನ್ನ ನೋಡ್ತಾ ನೋಡ್ತಾ ಕೂಡ ನಾನು ತುಂಬ ಇಂಪ್ರೂವ್ ಆಗಿದ್ದೀನಿ ಅಂತ ನನಗೆ ಹೆಮ್ಮೆ ಇದೆ. ಹಾಗೆಯೇ ತುಂಬ ಇನ್ಸಲ್ಟ್, ಅವಮಾನಗಳನ್ನ ಫೇಸ್ ಮಾಡಿದ್ದೀನಿ. ನಾಲ್ಕು ಗೋಡೆ ಮಧ್ಯ ಕೂತ್ಕೊಂಡು ಯೂಟ್ಯೂಬ್ ಮಾಡಿದ್ರೆ ಏನು ಪ್ರಯೋಜನ ಅಂತ ಹೇಳೋದು ಕೇಳಿದ್ದೀನಿ. ಸೊ ಹಾಗಾಗಿ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ. ಇವತ್ತು ಪರವಾಗಿಲ್ಲ, 7,000 ಸಬ್ಸ್ಕ್ರೈಬರ್ಸ್ನ ಅಚೀವ್ ಮಾಡೋದು ಏನು ಅಂದರೆ ಈಸಿ ಏನೂ ಅಲ್ಲ. ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡೋದು ಕೂಡ ಈಸಿ ಏನೂ ಅಲ್ಲ, ಯೂಟ್ಯೂಬ್ ಬಂದವ್ರಿಗೆ ಗೊತ್ತಿರುತ್ತೆ. ಬಟ್ ಇವಾಗ ಹೊಸ ಹೊಸ ಯೂಟ್ಯೂಬರ್ಸ್ಗಳಿಗೆ ಏನಾಗ್ತಾ ಇದೆ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬರ್ಸು, ವಾಚ್ ಟೈಮ್ ಎಲ್ಲ ಆಗ್ತಾ ಇದೆ. ಸೊ ಹಾಗಾಗಿ 7,000 ನನ್ನ ಪ್ರಕಾರ ಅದು ಚಿಕ್ಕದು ಅಲ್ಲ ಅಂತ ಅನ್ಕೋತೀನಿ. ತುಂಬ ಕಷ್ಟಪಟ್ಟಿದ್ದೀನಿ, ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಒಂದು ಕಂಟೆಂಟನ್ನು ಹುಡುಕ್ಬೇಕು ಅಂದರೆ ಏನೋ ಒಂದು ವಿಷಯ ಮಾತಾಡಬೇಕು ಅಂದರೆ ಪ್ರಿಪೇರ್ ಆಗಲ್ಲ, ನಾನು ಡೈರೆಕ್ಟಾಗಿ ಬಂದು ಮಾತಾಡ್ತೀನಿ. ಆಮೇಲೆ ಏನಾಗಿರ್ಬಹುದು, ಒಂದು ಕುಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ, ನಾನೇ ಮಾಡ್ಕೋತಾ ಇರ್ತೀನಿ, ನಾನೇ ಎಡಿಟಿಂಗ್ ಕೂಡ ನಾನೇ ಮಾಡ್ತೀನಿ. ನನಗೆ ಯಾವತ್ತೂ ಡಿಪೆಂಡ್ ಅಂತ ಆಗಿಲ್ಲ, ನನಗೆ ಮಾಡಿಕೊಡಿ, ನನಗೆ ಅದನ್ನು ಹೇಳ್ಕೊಡಿ ಅಂತ. ನನಗೇನು ಗೊತ್ತಿದೆಯೋ ಅದನ್ನು ನಾನು ಮಾಡ್ತೀನಿ. ತುಂಬ ಯೂಟ್ಯೂಬಿಂದ ಸಾಕಷ್ಟು ಕಲ್ತಿದ್ದೀನಿ, ಅದೇ ಹೇಳಿದೆ ಅಲ್ವಾ, ತುಂಬ ಜನದ ಪ್ರೀತಿ ವಿಶ್ವಾಸವನ್ನು ಪಡ್ಕೊಂಡಿದ್ದೀನಿ, ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನೇ ಒಂದು ತಪ್ಪಾಗಿರ್ಬೋದು ಅಥವಾ ಏನೋ ಒಂದು ತೋರಿಸ್ತಾ ಇದ್ದಾಗ ಅಲ್ಲಿ ಏನೋ ಕಾಣಿಸ್ಬೋದು. ಇವಾಗ ಲಾಸ್ಟ್ ವಿಡಿಯೋದಲ್ಲಿ ನಾನು ಕಿಚನ್ ಟೂರ್ ಮಾಡಿದಾಗ್ಲೂ ಕೂಡ ಅಷ್ಟೇ, ನಾನು ಮೆಡಿಸಿನ್ಸನ್ನು ಕಿಚನಲ್ಲಿ ಇಟ್ಟಿದ್ದೆ. ತುಂಬ ಒಂದು 2-3 ಜನ ನನಗೆ ಕಿಚನಲ್ಲಿ ಇಡಬೇಡಿ, ಅದು ಒಳ್ಳೇದಲ್ಲ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಒಂದು ನನ್ನನ್ನು ಪ್ರೀತಿಸೋರು ಜನ ಇದ್ದಾರೆ, ಓ ನಾನು ಎಲ್ಲೋ ಏನೋ ಒಂದು ಅದನ್ನ ಇಟ್ಟಿದ್ದೀನಿ ಅಥವಾ ಏನೋ ಮೆಡಿಸಿನ್ಸ್ನ ಅಲ್ಲಿ ಇಟ್ಟಿದ್ದೀನಿ ಅಂದ್ರೆ ಅಲ್ಲಿ ಇಡಬಾರ್ದು, ಅದು ಒಳ್ಳೇದಲ್ಲ ಅಂತ ಆ ಥರ ನನಗೆ ಹೇಳೋರು 4 ಜನ ಒಂದು ಯೂಟ್ಯೂಬಿಂದ ಸಿಕ್ಕಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ ಯಾವುದೂ ಇಲ್ಲ ಅಂತಾನೆ ಹೇಳ್ಬೋದು. ಅಥವಾ ಏನೋ ಒಂದು ಸಜೆಷನ್ಸ್ನ ಕೇಳಿದಾಗ ಅದನ್ನ ನನಗೆ ಯೂಟ್ಯೂಬಲ್ಲಿ ಕಮೆಂಟಲ್ಲಿ ಬರೆದು ತಿಳಿಸುವಂಥದ್ದು. ನನ್ನ ಫ್ಯಾಮಿಲಿ ನನಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು ಯೂಟ್ಯೂಬಿಂದ. ಅದಕ್ಕಿಂತ ದೊಡ್ಡದು ಬೇರೆ ಯಾವುದು ಇಲ್ಲ ಅಂತ ಹೇಳ್ಬೋದು. ಅಂದರೆ ಯೂಟ್ಯೂಬಲ್ಲಿ ನಾನು ಕಲ್ತಿರುವಂಥದ್ದು ತುಂಬ ಜನ ಫ್ರೆಂಡ್ಸ್ನ ಅರ್ನ್ ಮಾಡಿದ್ದೀನಿ, ತುಂಬ ಜನರ ಪ್ರೀತಿ ವಿಶ್ವಾಸವನ್ನು ಕೂಡ ಪಡ್ಕೊಂಡಿದ್ದೀನಿ. ಎಲ್ಲೇ ತಪ್ಪು ಮಾಡಿದಾಗ ಅಥವಾ ಎಡೋದಾಗ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳೋದನ್ನು ಕೂಡ ನಾನು ಅದನ್ನು ಕೇಳಿದ್ದೀನಿ, ಅದನ್ನು ತಿದ್ಕೊಂಡಿದ್ದೀನಿ. ಎಲ್ಲೋ ಅಥವಾ ಏನೋ ಒಂದು ವಿಷಯದ ಬಗ್ಗೆ ಮಾತಾಡಿ, ಈ ಥರ ಮಾತಾಡಿ, ಹೀಗೆ ಮಾತಾಡಿದ್ರೆ ಚೆನ್ನಾಗಾಗತ್ತೆ, ಈ ಥರ ವೀಡಿಯೋಸ್ ಮಾಡಿ, ಈ ಥರ ವಾಯ್ಸ್ ಓವರ್ ಕೊಡಿ ಅಂತ ತುಂಬ ಜನ ಗೈಡ್ ಮಾಡಿದ್ದಾರೆ. ನನಗೆ ಖುಷಿ ಆಗತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ನಾನು ಯೂಟ್ಯೂಬಿಂದ ಕಲ್ತಿರುವಂಥದ್ದು. ಸೊ ಅವಮಾನಗಳಾಗಿರಬಹುದು ಅಥವಾ ದುಃಖನೂ ಪಟ್ಟಿದ್ದೀನಿ ನಾನು. ಯಾಕಂದರೆ ಇಷ್ಟು ಕಷ್ಟಪಟ್ಟು ನಾನು ಯೂಟ್ಯೂಬ್ ಚಾನಲಲ್ಲಿ ನನಗೆ ಸಕ್ಸಸ್ ಸಿಗ್ತಾ ಇಲ್ವಲ್ಲ, ಏನು ಮಾಡೋದು, ಬಿಟ್ಬಿಡೋಣ ಅಂತ ತುಂಬ ಸಲ ಅನಿಸಿದೆ ನನಗೆ. ಯೂಟ್ಯೂಬೇ ಬೇಡ, ಸಹವಾಸನೇ ಬೇಡ. ಆಮೇಲೆ ನಾನು ಹೇಳ್ದಲ್ವಾ, ತುಂಬ ಜನರು ಏನೇ ಒಂದು ಶಾಪ ಹಾಕೋದಾಗಿರ್ಬೋದು, ಈ ಥರ ಮಾಡ್ತಾ ಇದೆಯಾ, ನಿಮಗೇನು ಯೂಸ್ ಇಲ್ಲ, ಸುಮ್ಮನೆ ಬೇರೆಯವ್ರಿಗೆ ಏನು ಹೇಳಿ ಯೂಸು, ಆ ಥರ ತುಂಬ ನೆಗೆಟಿವ್ ಥಾಟ್ಸ್ಗಳನ್ನು ತಂದು ನನ್ನ ಮೈಂಡಿಗೆ ಅದನ್ನು ನೆಗೆಟಿವ್ ಥಾಟ್ಸ್ಗಳನ್ನ ಇಟ್ಟು ನನ್ನನ್ನು ಏನು ಹೇಳ್ತಾರೆ ಡಿಮೋಟಿವೇಟ್ ಮಾಡಿರೋರು ಕೂಡ ಸಾಕಷ್ಟು ಜನ ಇದ್ದಾರೆ. ಆದರೆ ಆ ಟೈಮಲ್ಲಿ ಅನಿಸಿತ್ತು, ಆದರೆ ಏನು ಬೇಡ, ಯೂಟ್ಯೂಬ್ ಬೇಡ, ಸುಮ್ಮನೆ ಇದ್ಬಿಡೋಣ ಅಂತ. ಅದರಲ್ಲೂ ಕೂಡ ಏನಾಗುತ್ತೆ ಅಂತಂದರೆ, ಸುಮ್ಮನೆ ಇದ್ಬಿಟ್ರೆ ಏನು ಕೈಯಲ್ಲಿ ಮಾಡೋಕ್ಕಾಗದೆ ಸುಮ್ಮನೆ ಇದ್ದಾಳೆ, ಅಥವಾ ಏನು ನಾಲ್ಕು ಗೋಡೆ ಮಧ್ಯೆ ಇದ್ದಾಳೆ, ನಾಲ್ಕು ಗೋಡೆ ಮಧ್ಯೆನೇ ಕೂತು ತಿಂತಾಳೆ ಅನ್ನುವಂಥದ್ದು ಕೂಡ ಕೇಳಿದ್ದೀನಿ. ಆವಾಗ ತುಂಬ ಬೇಜಾರಾಗತ್ತೆ. ಸೊ ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಕಲ್ಸಿರ್ತಾರೆ, ಸಾಲ ಸೂಲ ಎಲ್ಲ ಮಾಡಿ ಕಲ್ಸಿರ್ತಾರೆ. ಆದರೆ ಅವ್ರು ಕಲ್ಸಿದಕ್ಕೆ ಏನಾದರೂ ನಾಲ್ಕು ಕಾಸು ಸಂಪಾದನೆ ಮಾಡಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಬೇಕು ಅನ್ನುವಂಥದ್ದು ನನ್ನ ಒಂದು ಆಸೆ. ಇವಾಗ ನನಗೂ ಅಷ್ಟೇ ಮೈಕ್ ತಗೊಬೇಕು, ಅದು ತಗೋಬೇಕು, ಕೆಲವೊಂದು ಚಿಕ್ಕ ಪುಟ್ಟ ಆಸೆಗಳಿದೆ, ಅದನ್ನು ನಾನೇ ಸ್ವಂತ ಅರ್ನಿಂಗ್ಸ್ ಮಾಡಿ ತಗೊಬೇಕು ಅನ್ನೋದಿದೆ. ಸೊ ನಾನು ಇದಕ್ಕಿಂತ ಮುಂಚೆ ಒಂದು ಆ್ಯಪಲ್ಲಿ ಕಂಟೆಂಟ್ ಕ್ರಿಯೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ 4 ಇಯರ್ಸ್ ಆಯಿತು ಅನ್ಕೋತೀನಿ. ಸೊ ಕಾರಣಾಂತರಗಳಿಂದ ಆ ಕೆಲಸವನ್ನು ಬಿಟ್ಬಿಟ್ಟಿದ್ದೀನಿ ನಾನು. ಅವಾಗಲೂ ಅರ್ನಿಂಗ್ಸ್ ಮಾಡ್ತಾ ಇದ್ದೆ. ಅದು ಆ ಅರ್ನಿಂಗ್ಸ್ ಎಲ್ಲ ಕೆಲವು ನನಗೆ ಬೇಕಾಗಿರೋದನ್ನ ಕೆಲವನ್ನ ಫುಲ್ಫಿಲ್ ಮಾಡ್ಕೊಂಡಿದ್ದೆ. ಯಾಕಂದರೆ ನಾವು ಸಂಪಾದನೆ ಮಾಡಿದಾಗ ಮಾತ್ರ ಆ ದುಡ್ಡಿನ ಬೆಲೆ ಗೊತ್ತಾಗೋದು. ಇನ್ನೊಬ್ರು ಯಾರೋ ದುಡಿತಾ ಇದ್ದಾರೆ, 10 ರೂಪಾಯಿ ಕೊಡಿ, 20 ರೂಪಾಯಿ ಕೊಡಿ ಅಂದಾಗ ಒಂಥರ ಏನಾಗುತ್ತೆ ಅಂದರೆ, ನನಗೊಂಥರ ಏನೋ ಅಂದ್ರೆ ನಮಗೆ ಬೇಕಾಗಿರೋದನ್ನ ತಗೊಳಕ್ಕಾಗಲ್ಲ. ಸೊ ಅದರಲ್ಲಿ ಲೆಕ್ಕವನ್ನ ಕೊಡಬೇಕು, ಇಷ್ಟು ಖರ್ಚು ಮಾಡಿದೆ, ಅಷ್ಟು ಖರ್ಚು ಮಾಡಿದೆ, ಉಳ್ದಿರೋದನ್ನ ತಗೋ ಕೊಡು, ಈ ಥರ ಅಂದಾಗ ಒಂಥರ ನೋವಾಗುತ್ತೆ. ಇಷ್ಟು ಕಲ್ತ್ರು, ಇಷ್ಟು ಜ್ಞಾನ ಇದ್ರು, ನಾಲೆಜ್ ಇದ್ರು ಕೂಡ ಏನು ಕೆಲಸ ಮಾಡೋಕ್ಕಾಗ್ತಾ ಇಲ್ವಲ್ಲ, ಏನೋ ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ವಲ್ಲ, ಏನೂ ಜ್ಞಾನ ಇಲ್ದಿರೋರು ಕೂಲಿ ಕೆಲಸ ಮಾಡ್ಕೊಂಡು ಇಷ್ಟೆಲ್ಲ ಅರ್ನಿಂಗ್ಸ್ ಮಾಡ್ತಾ ಇದಾರೆ ಅಂತ ಆ ಥರ ಒಂದು ಸಂಪಾದನೆ ಮಾಡ್ತಾರೆ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ನಿಮ್ಮೆಲ್ಲರ ಸಪೋರ್ಟ್ ನನ್ನ ಯೂಟ್ಯೂಬ್ ಚಾನಲ್ ಹೀಗೇನೆ ಇರಲಿ. ನಾನು ದೊಡ್ಡ ಮಟ್ಟದಲ್ಲಿ ಅಲ್ಲ ಅಂತಂದ್ರೂ ಪರವಾಗಿಲ್ಲ, ಚಿಕ್ಕ ಮಟ್ಟದಲ್ಲಿ ಒಂದು ಅರ್ನಿಂಗ್ಸನ್ನು ಮಾಡಬೇಕು ಅಂತ ನನಗೂ ತುಂಬಾ ಆಸೆ. ಕೆಲವೊಂದು ಚಿಕ್ಕ ಚಿಕ್ಕ ಥಿಂಗ್ಸ್ಗಳನ್ನ ಫುಲ್ಫಿಲ್ ಮಾಡ್ಕೊಬೇಕು, ತಗೊಬೇಕು ಅನ್ನೋಂಥದ್ದಿದೆ. ಅದು ನಾನೇ ಸ್ವಂತ ಅರ್ನಿಂಗ್ಸ್ ಮಾಡಿ ಅದರಲ್ಲೇ ತಗೊಬೇಕು ಅನ್ನೋದು ನನ್ನ ಆಸೆ. ಸೊ ಆದರೆ ತಗೋತೀನಿ, ಇಲ್ಲ ಅಂತಂದರೆ ನನ್ನ ಹಸ್ಬೆಂಡಿಗೆ ಹೇಳಿ ಅದನ್ನು ತರಿಸ್ಕೋತೀನಿ ಅಂತ ಅಂದ್ಕೊಂಡಿನಿ. ಯಾಕಂದರೆ ಕಷ್ಟಪಟ್ಟು ಕಲ್ತಿರ್ತೀವಿ, ಕಷ್ಟಪಟ್ಟು ಓದಿರ್ತೀವಿ. ಇಷ್ಟ ಅಪ್ಪ ಅಮ್ಮ ಆಗಿರ್ಬೋದು, ಅದೇನು ಮಾಡ್ತಾರೆ ಅಂದರೆ ಮಕ್ಕಳು ಚೆನ್ನಾಗಿ ಓದಬೇಕು, ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಅವರ ಆಸೆಗಳನ್ನ ಪಕ್ಕಕ್ಕಿಟ್ಟು ಮಕ್ಕಳನ್ನ ಓದಿಸ್ತಾರೆ. ಮಕ್ಕಳು ಏನಾಗ್ತಾರೆ, ದೊಡ್ಡದಾಗ್ತಾ ಆಗ್ತಾ ಕೊನೆಗೆ ತಂದೆ ತಾಯಿದನ್ನೇ ಕಡೆಗಣಿಸಿ ಹೋಗ್ತಾರೆ. ಈ ಥರ ಮಾಡಬೇಡಿ. ಯಾಕಂದರೆ ಅವ್ರ ಇಡೀ ಸರ್ವಸ್ವವನ್ನೇ ಮಕ್ಳ ಮೇಲೆ ಮುಡಿಪಾಗಿಟ್ಟಿರ್ತಾರೆ. ಮಕ್ಕಳು ಚೆನ್ನಾಗಾಗಬೇಕು, ಮಕ್ಕಳು ಚೆನ್ನಾಗಿ ತಿನ್ನಬೇಕು, ಮಕ್ಕಳು ಚೆನ್ನಾಗಿ ಬಟ್ಟೆಗಳನ್ನ ಹಾಕೊಬೇಕು ಅನ್ನುವಂಥದ್ದು. ಅವ್ರು ಏನಾದರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತ. ಸೊ ನನಗೂ ಅಷ್ಟೇ, ಕಷ್ಟಪಟ್ಟು ಓದಿಸಿದ್ದಾರೆ, ನಾಲ್ಕು ಕಾಸು ಸಂಪಾದನೆ ಮಾಡಿ ಏನಾದರೂ ಮಾಡಬೇಕು ಅನ್ನೋಂಥದ್ದು ತುಂಬಾನೇ ಆಸೆ. ಬಟ್ ಇವಾಗ ಹೇಗಾಗೋಗಿದೆ ಅಂದರೆ ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ. ಈಗ ಎಲ್ರಿಗೂ ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ಮದುವೆ ಆದಮೇಲೆ ಮಕ್ಕಳಾದ್ಮೇಲೆ ಮಕ್ಕಳನ್ನ ನೋಡ್ಕೊಬೇಕು. ನಮಗೆ ಫಸ್ಟ್ ಮಕ್ಕಳ ಪ್ರಯಾರಿಟಿ, ನಮಗೆ ಮಕ್ಕಳನ್ನ ಫಸ್ಟ್ ನಾವು ಚೆನ್ನಾಗಿ ನೋಡ್ಕೊಬೇಕು, ಆಮೇಲೆ ಕೆಲಸ ಮಿಕ್ಕಿರೋದು ಅಂತಾನು ಬರುತ್ತೆ. ಆದ್ರೆ ಒಂದ್ ಕಡೆ ನೋಡಿದ್ರೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ನಮಗೆ ಬೇಕಾಗಿರೋದನ್ನ ನಾವು ತಗೊಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ನೀವು ಈ ಥರನೇ ಸಪೋರ್ಟ್ ಮಾಡ್ತಾ, ಇದೇ ರೀತಿ ಸಪೋರ್ಟ್ ಮಾಡ್ತಿದ್ರೆ ಖಂಡಿತವಾಗ್ಲೂ ನನಗೆ ನಾನು ಅಂದ್ಕೊಂಡಿದ್ದನ್ನ ಚಿಕ್ಕ ಮಟ್ಟಿಗೆ ತಗೊಬಹುದು ಅಥವಾ ಚಿಕ್ಕ ಮಟ್ಟಿಗೆ ಅಚೀವ್ ಮಾಡ್ಕೊಬಹುದು ಅನ್ನೋದು ಕೂಡ ಕನಸಿದೆ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.